ಐತಿಹಾಸಿಕ ನಗರಿ ದಾವಣಗೆರೆಯಲ್ಲಿ ನಾಳೆ ವೀರಶೈವ ಸಂಪ್ರದಾಯದ ಪಂಚಪೀಠಗಳು, ಪಂಚಪೀಠದ ಸ್ವಾಮೀಜಿಗಳು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಕ್ಕಂಥ ಒಂದು ಸಮಾಗಮ ನಡೀತಾ ಇದೆ. ವಿಶೇಷವಾಗಿ ನೀವು ನೋಡ್ತಾ ಇರ್ಬೋದು, ಅದಕ್ಕಾಗಿ ಇಡೀ Davanagere ಸಜ್ಜಾಗಿರ್ತಕ್ಕಂಥದ್ದು. ವೀರಶೈವ ಏನು ಪೀಠಾಧೀಶರ ಮತ್ತು ಶಿವಾಚಾರ್ಯರ ಒಂದು ಸಮಾಗಮ ಸಂಘ ಸಮ್ಮೇಳನ ಇವತ್ತು ನಡೀತಾ ಇದೆ. ಇದು ನಾಲ್ಕು ದಶಕಗಳ ಬಳಿಕ ಏನು ನಾನಾ ಕಾರಣಗಳಿಂದ ಏನು ವೀರಶೈವ ಸಂಪ್ರದಾಯದಲ್ಲಿರ್ತಕ್ಕಂಥ ಕಾಶಿ, ಕೇದಾರ, ಶ್ರೀಶೈಲ, ರಂಭಾಪುರಿ ಮತ್ತು ಏನು ಇರ್ತಕ್ಕಂಥ ಐದು ಪೀಠಗಳಿದ್ದಾವೆ. ಈ ಐದು ಪೀಠಗಳಲ್ಲಿ ಒಂದು ಪರಸ್ಪರ ಹೊಂದಾಣಿಕೆ ಇಲ್ಲ ಎಂಬತಕ್ಕಂಥ ಕಾರಣಕ್ಕೆ ಪ್ರತ್ಯೇಕವಾಗಿದ್ದರು. ಆ ಕಾರಣಕ್ಕಾಗಿ ಆ ಐದು ಪೀಠಗಳನ್ನು, ಐದು ಏನು ಶ್ರೀಗಳಿದ್ದಾರೆ, ಐದು ಶ್ರೀಗಳನ್ನು ಕರೆದುಕೊಂಡು ಒಂದು ವೇದಿಕೆಗೆ ತರುವಂಥ ಒಂದು ಪ್ರಯತ್ನವನ್ನು ಒಂದು ನೋಡ್ತಿರ್ಬೇಕು. ಉತ್ತರಾಖಂಡದಲ್ಲಿರ್ತಕ್ಕಂಥ ಕೇದಾರ್ ಇರ್ಬೋದು, ಆಂಧ್ರ ಮತ್ತು ತೆಲಂಗಾಣದಲ್ಲಿರ್ತಕ್ಕಂಥ ಏನು ಆಂಧ್ರ ಮತ್ತು ತೆಲಂಗಾಣದಲ್ಲಿರ್ತಕ್ಕಂಥ ಶ್ರೀಶೈಲ ಪೀಠ ಆಗಿರ್ಬೋದು, ಈ ಕಡೆ ಕಾಶಿಯಲ್ಲಿ ಇರ್ತಕ್ಕಂಥ ಈ ನೋಡ್ತಾ ಇದ್ವು ನನ್ನ ಬಲಭಾಗದಲ್ಲಿ ಕಾಶಿಯಲ್ಲಿ ಇರ್ತಕ್ಕಂಥ ಕಾಶಿ ಗುರುಪೀಠ ಆಗಿರ್ಬೋದು, ಅದೇ ಜೊತೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ರಂಭಾಪುರಿ ಪೀಠ ಆಗಿರ್ಬೋದು, ಇನ್ನು ಉಜ್ಜಯಿನಿ ಮೂಲ ಉಜ್ಜಯಿನಿ ಇರ್ತಕ್ಕಂಥ ಮಧ್ಯಪ್ರದೇಶದಲ್ಲಿ ಇರ್ತಕ್ಕಂಥ ಆಗ ಈಗ ಬಳ್ಳಾರಿ ಜಿಲ್ಲೆ ಇರ್ತಕ್ಕಂಥ ಉಜ್ಜಯಿನಿ ಗುರುಪೀಠ ಆಗಿರ್ಬೋದು. ಈ ಐದು ಗುರುಪೀಠಗಳ ಏನು ವೀರಶೈವ Lingayat ರಲ್ಲಿ ಒಕ್ಕಟ್ಟನ್ನು ತರಬೇಕಂತೇಳಿ ಒಂದು ಅಖಿಲ ಭಾರತ ವೀರಶೈವ ಮಹಾಸಭೆಯ ಒಂದು ಅಧ್ಯಕ್ಷರಾದಂಥ ಶಾಮನೂರ್ ಶಂಕ ಶಿವಶಂಕರಪ್ಪ ಅವರು ಒಂದು ಸಂಕಲ್ಪವನ್ನು ಮಾಡಿದರು. ಆ ಪ್ರಕಾರವಾಗಿ ಐದು ಜನ ಏನು ಜಗದ್ಗುರುಗಳು ಅಂತ ಹೇಳಿ ಹೇಳ್ತೀವಿ, ಇವು ವೀರಶೈವ ಪಂಚಪೀಠದವರು ಅಂತ ಹೇಳ್ತೀವಿ. ಆ ಪಂಚಪೀಠದವ್ರನ್ನೆಲ್ಲ ಒಂದೇ ವೇದಿಕೆಗೆ ತರುವಂಥ ಒಂದು ವಿನೂತನ ಪ್ರಯತ್ನ ಇದು. ನಲವತ್ತೇಳು ವರ್ಷಗಳ ಹಿಂದೆ ಸುಮ ಏನು ಮುಕ್ತಿ ಮಂದಿರದಲ್ಲಿ ಇಂಥ ಒಂದು ಪ್ರಯತ್ನ ಆಗಿತ್ತು. ಅದಾದ ಬಳಿಕ ಅದಕ್ಕೆ ಸಾಕ್ಷಿ ಆಗಿರ್ತಕ್ಕಂಥದ್ದು Davanagere ಅಂತ ಹೇಳ್ಬೇಕು. ಇತ್ತೀಚಿನ ದಿನಗಳಲ್ಲಿ ಜಾತಿ ಗಣತಿ ಆಗಿರ್ಬೋದು ಮತ್ತು ವೀರಶೈವರಿಗೆ, ವಿಶೇಷವಾಗಿ ವೀರಶೈವರಿಗೆ ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಸಿಗ್ತಾ ಇಲ್ಲ ಎಂಬತಕ್ಕಂಥ ಒಂದು ಮಾಡ್ತಿರ್ಬೋದು. ನನ್ನ ಬಲಭಾಗದಲ್ಲಿ ಇರ್ತಕ್ಕಂಥ ನೋಡ್ತಿರ್ಬೋದು ಒಂದು ಜಪಾನಿ ಟೆಂಟ್ ಅಂತ ಇಲ್ಲಿ ಒಂದು ಸ್ಕ್ರೀನ್ ಅನ್ನು ಹಾಕಿ ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಆ ಜನ ಬರಲಿಕ್ಕೆ ಬಂದಂಥ ಜನರಿಗೆ ಆ ಏನು ರೇಣುಕ ಮಂದಿರದಲ್ಲಿ ಸ್ಥಳಾವಕಾಶ ಆಗಲ್ಲ. ಅದರ ಬದಲಿಗಾಗಿ ಇಲ್ಲಿ ಒಂದು ಟಿವಿ ಸ್ಕ್ರೀನ್ ಅನ್ನು ಹಾಕಿ ಅವರಿಗೆ ನೋಡ ಕುಳಿತುಕೊಂಡು ನೋಡಲಿಕ್ಕೆ, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ನೀವು ಮುಂದೆ ನನ್ನ ಮುಂದೆ ನೋಡ್ತಾ ಇರ್ಬೋದು, ನೀವು ನನ್ನ ಮುಂದೆ ನೋಡ್ತಾ ಇರ್ಬೋದು ನೀವು ಇದು ರೇಣುಕ ಮಂದಿರ ಅಂತೇಳಿ. ರೇಣುಕ ಮಂದಿರ ಇದೆ. ಇದೇ ರೇಣುಕ ಮಂದಿರದಲ್ಲಿ ಎರಡು ದಿನಗಳ ಕಾಲ, ನಾಳೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡುಗಳ ದಿನಗಳ ದಿನಗಳವರೆಗೆ ಒಂದು ಎರಡು ದಿನಗಳವರೆಗೆ ಈ ಒಂದು ಸಮಾಗಮ ನಡೀತಾ ಇರ್ತಕ್ಕಂಥ ಪಂಚಪೀಠಗಳ ಪೀಠಾಧೀಶರ ಮತ್ತು ಶಿವಾಚಾರ್ಯರ ಏನು ವೀರಶೈವ ಪರಂಪರೆಯಲ್ಲಿರ್ತಕ್ಕಂಥ ಪಂಚಪೀಠಗಳಿದ್ದಾವೆ, ಆ ಪಂಚಪೀಠಗಳ ಅವರ ಶಾಖಾ ಮಠ ಮತ್ತು ಐದು ಪಂಚ ಐದು ಪಂಚಪೀಠಗಳ ಸ್ವಾಮೀಜಿಗಳು ಒಂದೇ ವೇದಿಕೆಯನ್ನು ಸೇರ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮದಾಗಿದೆ. ಇದಕ್ಕೆ ಸಾವಿರಾರು ಜನ ಏನು ರಾಜ್ಯದ ಮತ್ತು ಹೊರ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಸಾವಿರಾರು ಜನ ಆ ಸಂಪ್ರದಾಯದ ಜನ ಸೇರ್ತಕ್ಕಂಥದ್ದು. ಮಾಜಿ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪ ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಏನು ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಸಚಿವರಾದ ಎಂ ಬಿ ಪಾಟೀಲ್ ಆಗಿರ್ಬೋದು, ಈಶ್ವರ್ ಖಂಡ್ರೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಸಮಾರಂಭದಲ್ಲಿ ಎರಡು ದಿನಗಳ ಕೇಂದ್ರ ಸಚಿವರಾದಂಥ ಸೋಮಣ್ಣ ಆಗಿರ್ಬೋದು, ವಿಶೇಷವಾಗಿ ಎಲ್ಲ ಪಕ್ಷದಲ್ಲಿರ್ತಕ್ಕಂಥ Veerashaiva Lingayath ನಾಯಕರು ಇದರಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಈಗಾಗಲೇ ನಿರ್ಧಾರ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ವೀರಶೈವ ಲಿಂಗಾಯತರನ್ನ ಒಂದೇ ವೇದಿಕೆಗೆ ತರಬೇಕೆಂಬತಕ್ಕಂಥ ಒಂದು ಸಂಕಲ್ಪದ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥ Davanagere ಒಂದು Shring sabhe ಒಂದು ಪಂಚಪೀಠಗಳ ಸಮಾಗಮಕ್ಕೆ ವೇದಿಕೆ ಆಗಲಿದೆ ಅಂದರೆ ತಪ್ಪಾಗಲಾರದು. ಕ್ಯಾಮರಾಮನ್ ಶಾಂತಕುಮಾರ್ ಬಸವರಾಜ್ ದೊಡ್ಡಮನಿ, ಟಿವಿ ನೈನ್, Davanagere.